ಬಿಗ್ ಬಾಸ್ ನಲ್ಲಿ ಸೆಕೆಂಡ್ ಪ್ಲೇಸ್ ಅನ್ನ ಪಡೆದುಕೊಂಡಂತ, ಅಂದ್ರೆ ರನ್ನರ್ ಅಪ್ ಆಗಿರುವಂತ ತ್ರಿವಿಕ್ರಮ್ ಅವರ ಕಡೆಯಿಂದ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ತ್ರಿವಿಕ್ರಮ್ ಅವರು ಮದುವೆ ಆಗ್ತಿದ್ದಾರೆ. ಬದಲಾಗಿ ಇದು ರಿಯಲ್ ಲೈಫ್ ನಲ್ಲಿ ಅಲ್ಲ, ರೀಲ್ ಲೈಫ್ ನಲ್ಲಿ. ಎಸ್, ಈಗ ಹೊಸ ಧಾರಾವಾಹಿ ಶುರುವಾಗ್ತಾ ಇದೆ ಮುದ್ದು ಸೊಸೆ ಅಂತ. 7:30ಕ್ಕೆ ಪ್ರಸಾರವಾಗೋಕೆ ಸ್ಟಾರ್ಟ್ ಆಗ್ತಾ ಇದೆ ಎರಡನೇ ವಾರದಿಂದ, ಏಪ್ರಿಲ್ ಎರಡನೇ ವಾರದಿಂದ. ಈ ಒಂದು ಧಾರಾವಾಹಿಗೆ ತ್ರಿವಿಕ್ರಮ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಬಿಗ್ ಬಾಸ್ ಬಳಿಕ ಒಂದು ದೊಡ್ಡ ಆಫರ್ ಸಿಕ್ಕಿದ್ದು, ಈಗಾಗಲೇ ಶೂಟಿಂಗ್ ಕೂಡ ಭರದಿಂದ ಸಾಗುತ್ತಿದೆ. ಇದರಲ್ಲಿ ಆರಂಭದಲ್ಲಿ ಅಂದ್ರೆ ಧಾರಾವಾಹಿ ಓಪನಿಂಗ್ ನಲ್ಲೇ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ಮದುವೆ ಆಗ್ತಾ ಇದ್ದಾರೆ. ಇದರಲ್ಲಿ ನಾಯಕಿಯಾಗಿ ಪ್ರತಿಮಾ ಅವರು ಕಾಣಿಸ್ಕೋತಾ ಇದ್ದಾರೆ. ಒಂದೊಳ್ಳೆ ಅವಕಾಶ ಸಿಕ್ಕಿದೆ. 2-3 ವರ್ಷಗಳ ಕಾಲ ಒಂದು ಧಾರಾವಾಹಿಯಲ್ಲಿ ನಡೆಸ್ತಾ ಹೋಗ್ತಾರೆ. ತುಂಬಾನೇ ಚೆನ್ನಾಗಿ ಕ್ರಿಕೆಟ್ ಅನ್ನು ಕೂಡ ಆಡ್ತಾರೆ. ಕಿಚ್ಚ ಸುದೀಪ್ ಅವರ ಟೀಮ್ನಲ್ಲಿ, ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ನಲ್ಲಿ ಕೂಡ ಪಂದ್ಯಾವಳಿಗಳನ್ನು ಆಡಿದ್ದಾರೆ. ತುಂಬಾನೇ ಬಿಗ್ ಬಾಸ್ ಒಂದು ದೊಡ್ಡ ನೇಮ್ ಫೇಮ್ ಅನ್ನು ತಂದುಕೊಡ್ತು, ಮತ್ತೆ ಒಂದು ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆ. ಜೊತೆಗೆ ಸಿನಿಮಾದಲ್ಲಿ ನಡೆಸಬೇಕೆಂಬ ಆಸೆ ತುಂಬಾನೇ ಇದೆ ತ್ರಿವಿಕ್ರಮ್ ಅವ್ರಿಗೆ. ಮತ್ತೆ ಫ್ಯಾನ್ ಪೇಜ್ಗಳಿದೆಯಲ್ಲ, ತುಂಬಾನೇ ಜಾಸ್ತಿ ಉಂಟು. ಫ್ಯಾನ್ ಕ್ರೇಜ್ಗಳಾಗಿರ್ಬೋದು ಎಲ್ಲವೂ ಕೂಡ. ಸೋಷಿಯಲ್ ಮೀಡಿಯಾದಲ್ಲಿ ಭವ್ಯ ತ್ರಿವಿಕ್ರಮ್ ಅವರ ಫ್ಯಾನ್ ಪೇಜ್ಗಳು ಮತ್ತೆ ಅವರ ಫೋಟೋಸ್ಗಳನ್ನು ಎಡಿಟ್ ಮಾಡಿ ನಿಮ್ಮ ಜೋಡಿ ಚೆನ್ನಾಗಿದೆ, ನೀವೇ ಮದುವೆ ಆಗಿ ಅಂತೆಲ್ಲ ಕೇಳ್ಕೊತಿರ್ತಾರೆ. ಬಟ್ ತ್ರಿವಿಕ್ರಮ್ ಅವರು ಆ ಗುಡ್ ನ್ಯೂಸ್ ಕೊಟ್ಟಿಲ್ಲ. ಈಗ ಹೊಸ ಧಾರಾವಾಹಿ ನಾನು ನಡೆಸ್ತಾ ಇದ್ದೀನಿ, ಅದರ ಸಪೋರ್ಟ್ ಮಾಡಿ, ಧಾರಾವಾಹಿಲಿ ಮದುವೆ ಆಗ್ತೀನಿ, ಅದನ್ನ ನೋಡಿ ಎಂಜಾಯ್ ಮಾಡಿ ಅಂತ ಕೂಡ ತಿಳಿಸಿದ್ದಾರೆ. ಭವ್ಯ ಅವ್ರನ್ನ ಮದುವೆ ಆಗ್ಬೇಕು ಅಂತ ಅಭಿಮಾನಿಗಳ ಆಸೆ. ಬಟ್ ಅದು ಏಜ್ ಡಿಫ್ರೆನ್ಸ್ ಆಗುತ್ತೆ. ನಮಗೆ ಆ ರೀತಿಯ ಒಂದು ಅಂದ್ರೆ ಯೋಚನೆಗಳಿಲ್ಲ. ನಾವಿಬ್ರು ಕೂಡ ಕೇವಲ ಫ್ರೆಂಡ್ಸ್ ಅಷ್ಟೇ. ಫ್ರೆಂಡ್ಸ್ ಆಗಿರೋಕೆ ಇಷ್ಟಪಡ್ತೇವೆ. ದಯವಿಟ್ಟು ಎಲ್ಲರೂ ಕೂಡ ಹೊಸ ಧಾರಾವಾಹಿ ನೋಡಿ ಸಪೋರ್ಟ್ ಮಾಡಿ. ಮುದ್ದು ಸೊಸೆ ಬರ್ತಾ ಇದೆ ಏಪ್ರಿಲ್ ಎರಡನೇ ವಾರದಿಂದ 12ನೇ ತಾರೀಕಿನ ಅಂತ ಕೂಡ ತಿಳಿಸಿದ್ದಾರೆ. ನೀವು ಕೂಡ ನೋಡ್ತೀರಾ, ನಿಮ್ಮ ಒಂದು ಅನಿಸಿಕೆನ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.